ಗ್ಯಾರಂಟಿಗಳಿಂದ ದಿವಾಳಿ ಆಗ್ತಾ ಇದೆ ಅಂತ ಹೇಳ್ತಾ ಇರೋರು Haryana, Maharashtra ಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಎಲ್ಲಾ ಸಮಸ್ಯೆಗಳಿಗೂ guarantee ನೇ ಕಾರಣ ಅಂತ ದಿನ ಬೆಳಗಾದ್ರೆ ಬಾಯ್ ಬಡ್ಕೊಳ್ಳೋರು ತಾವು ಅಧಿಕಾರದಲ್ಲಿರುವಲ್ಲಿ ಮಾಡ್ತಾ ಇರೋದಾದ್ರೂ ಏನು? ಬೇರೆಯವ್ರು ಕೊಟ್ರೆ ಅದನ್ನ ರೇವಡಿ ಅಂತ ಕುಟುಕುವಂತಹ ಪ್ರಧಾನಿ ಮೋದಿ ಅವರ ಪಕ್ಷದ ಆಡಳಿತ ಇರುವಲ್ಲಿ ಏನ್ ನಡೀತಾ ಇದೆ? ಪ್ರತಿ ನೀತಿಯಲ್ಲೂ ಜನರಿಂದಲೇ ಸುಲಿಯುವಂತಹ ದಾರಿ ಹುಡುಕುವ ಮೋದಿ ಸರ್ಕಾರ ಹಾಗೂ ಅವ್ರ ಪಕ್ಷ ಚುನಾವಣೆ ಸಮೀಪಿಸ್ತಾ ಇರೋ ರಾಜ್ಯಗಳಲ್ಲಿ ಮಾತ್ರ ಏನ್ ಮಾಡ್ತಾ ಇದೆ? ಅಲ್ಲಿ ಏನೇನೆಲ್ಲ ರೇವಡಿ ಕೊಡ್ತಾ ಇದ್ದಾರೆ? ಬೇರೆಯವ್ರ ಜನರಿಗೆ ಕೊಟ್ರೆ ಪಾಪ, ನಾವು ಕೊಟ್ರೆ ಪುಣ್ಯ ಅನ್ನುವಂಥ bjp ರಾಜಕೀಯದಲ್ಲಿ ಏನೇನ್ ನಡೀತಾ ಇದೆ ಅಂತ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಸರಳವಾಗಿ, ಸುಲಭವಾಗಿ, ಉಚಿತವಾಗಿ ನಮ್ಮ ಬಳಗದ ಸದಸ್ಯರಾಗಿ ನಮ್ಮನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ಲೋಕಸಭೆ ಚುನಾವಣೆಯಲ್ಲಿ bjp ಸರಿಯಾಗಿ ಏಟ್ ತಿಂದಂಥ ರಾಜ್ಯಗಳಲ್ಲಿ Maharashtra ಮತ್ತು Haryana ಗಳು ಕೂಡ ಸೇರಿವೆ. ಅವೆರಡೂ ರಾಜ್ಯಗಳಲ್ಲಿ bjp ಸರ್ಕಾರ ಇದೆ. Maharashtra ದಲ್ಲಿ ಸಮ್ಮಿಶ್ರ ಸರ್ಕಾರದ ಭಾಗವಾಗಿ bjp ಇದ್ರೆ, Haryana ದಲ್ಲಿ ಅಲ್ಪಮತದ bjp ಸರ್ಕಾರ ಇದೆ. ಎರಡೂ ರಾಜ್ಯಗಳಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಕಳ್ಕೊಂಡಿದ್ದನ್ನ ಅಸೆಂಬ್ಲಿ ಚುನಾವಣೆಯಲ್ಲಾದ್ರೂ ಮರಳಿ ಪಡೆಯೋದಕ್ಕೆ bjp ಕಸರತ್ತು ನಡೆಸಿದೆ. congress ಸರ್ಕಾರದ ಗ್ಯಾರಂಟಿಗಳನ್ನ ಟೀಕೆ ಮಾಡಿದ್ದ, ಗ್ಯಾರಂಟಿಗಳಿಂದ ದಿವಾಳಿ ಆಗ್ತಾ ಇದೆ ಅಂತ ಹೇಳಿದಂಥ bjp ಆಮೇಲೆ ಅದನ್ನೇ ಈ ಹಿಂದೆಯೂ ಕೂಡ ತನ್ನ ಗೆಲುವಿನ ಸೂತ್ರವಾಗಿ ಬಳಸ್ಕೊಂಡಿತ್ತು. ಈಗ ಲೋಕಸಭೆ ಚುನಾವಣೆ ಸೋಲಿನ ಬಳಿಕ ಅಂತೂ ಗ್ಯಾರಂಟಿಗಳ ಮೂಲಕನೇ ಗೆಲ್ಲುವಂತಹ ತಂತ್ರವನ್ನ ಅದು ಹೆಣಿತಾ ಇದೆ. ಏಕನಾಥ ಶಿಂದೆ ನೇತೃತ್ವದ Maharashtra ಸರ್ಕಾರ ಮತ್ತು ನಯಾಬ್ ಸಿಂಗ್ ಸೈನಿ ನೇತೃತ್ವದ Haryana ಸರ್ಕಾರ ತಮಗ್ ತಾವೇ ಪೈಪೋಟಿ ಒಡ್ಕೊಳ್ಳುವಷ್ಟು ಗ್ಯಾರಂಟಿಗಳನ್ನ ಹೊತ್ತು ಜನರ ಮುಂದೆ ಹೊರಟಿವೆ. ಸಬ್ಸಿಡಿ ಗ್ಯಾಸ್ ಸಿಲಿಂಡರ್ಗಳು, ಶಾಲಾ ಬಾಲಕಿಯರಿಗೆ ಹಾಲು, ಸ್ವಯಂ ಉದ್ಯೋಗಕ್ಕಾಗಿ ದೊಡ್ಡ ಮೊತ್ತದ ಸಾಲ, ರೈತರಿಗೆ ಸೆಸ್ ಮನ್ನಾ, ಇವು Haryana ದಲ್ಲಿನ ಗ್ಯಾರಂಟಿಗಳಾದ್ರೆ ಮಹಿಳೆಯರು, ಯುವಕರಿಗೆ ಸ್ಟೈಫಂಡ್, ಹಿರಿಯ ನಾಗರಿಕರಿಗೆ ಉಚಿತ ತೀರ್ಥಯಾತ್ರೆಗಳು Maharashtra ಸರ್ಕಾರದ ಗ್ಯಾರಂಟಿಗಳಲ್ಲಿ ಸೇರಿವೆ. ಚುನಾವಣೆ ಸಮಯದಲ್ಲಿ ಜನರನ್ನ ಖುಷಿಯಾಗಿಸೋದಕ್ಕೆ ಇರುವಂತಹ ಎಲ್ಲಾ ಅವಕಾಶಗಳನ್ನ ಎರಡೂ ರಾಜ್ಯಗಳಲ್ಲಿ bjp ಬಳಸ್ಕೊಳ್ತಾ ಇದೆ. ಯಾವುದನ್ನ ರೇವಡಿ ಅಂತ ಮೋದಿ ಹೀಗೆಳೆದಿದ್ರು ಅದನ್ನೇ ಅವ್ರ ಪಕ್ಷ ನೆಚ್ಚಬೇಕಾಗಿರೋದು ಅದರ ದುರ್ದೆಸೆಗೆ ಒಂದು ನಿದರ್ಶನ. ಒಂದು ರಾಜ್ಯದಲ್ಲಿ ಜನರಿಗೆ ಕೊಡುವಂತಹ ಸೌಲಭ್ಯಗಳನ್ನ ಉಗ್ರವಾಗಿ ವಿರೋಧ ಮಾಡೋದು, ಇನ್ನೊಂದು ರಾಜ್ಯದಲ್ಲಿ ತಾನೇ ಆ ಸೌಲಭ್ಯಗಳನ್ನ ಕೊಡೋದು, ಇಂಥ ಇಬ್ಬಂದಿತನ ಬಹುಶಃ bjp ಮಾತ್ರ ಮಾಡೋದಿಕ್ ಸಾಧ್ಯ. Haryana ದ ಮಾಜಿ ಸಿಎಂ ಮತ್ತೀಗ ವಿಧಾನಸಭೆ ವಿಪಕ್ಷ ನಾಯಕ ಭೂಪಿಂದರ್ ಸಿಂಗ್ ಹೂಡಾ ಅವರು ಸೋಲಿನ ಆತಂಕದಲ್ಲಿರುವಂತಹ bjp ಅನುಷ್ಠಾನ ಸಾಧ್ಯವಿಲ್ಲದ ಆಧಾರರಹಿತ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇದೆ ಅಂತ ಟೀಕೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನೀಡಬೇಕಾಗಿರುವಂತಹ MSP ಅನ್ನ ಕೂಡ ತನ್ನ ಭರವಸೆಯಲ್ಲಿ ರಾಜ್ಯ bjp ಸೇರಿಸಿಕೊಂಡಿದೆ ಅಂತ ಹೂಡಾ ಲೇವಡಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರವೇ ಈ ವರ್ಷದ ಬಜೆಟ್ನಲ್ಲಿ MSP ಖಾತ್ರಿಯನ್ನ ಉಲ್ಲೇಖ ಮಾಡದೇ ಇರುವಾಗ ರಾಜ್ಯ ಸರ್ಕಾರ ಯಾವ ಆಧಾರದ ಮೇಲೆ ಅಂತ ಘೋಷಣೆಯನ್ನ ಮಾಡಿದೆ ಅಂತ ಹೂಡಾ ಪ್ರಶ್ನೆ ಮಾಡಿದ್ದಾರೆ.
Haryana ದಲ್ಲಿನ ಜನಪ್ರಿಯ ಯೋಜನೆಗಳು ಈ ರೀತಿ ಇವೆ. ಮೊದಲನೇದಾಗಿ ಮುಖ್ಯಮಂತ್ರಿ ಶಹರಿ ಆವಾಸ್ ಯೋಜನೆ, ನಗರ ಪ್ರದೇಶಗಳಲ್ಲಿನ ಆರ್ಥಿಕ ದುರ್ಬಲ ವರ್ಗದವರಿಗೆ ನಿವೇಶನ. ಎರಡನೇದಾಗಿ ಮುಖ್ಯಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ, ಬಡತನ ರೇಖೆಗಿಂತ ಕೆಳಗಿರುವಂತಹ ಗ್ರಾಮೀಣ ಪ್ರದೇಶದ 7,500 ಕುಟುಂಬಗಳಿಗೆ ನಿವೇಶನ. ಮೂರನೇದಾಗಿ Haryana ಹ್ಯಾಪಿ ಕಾರ್ಡ್ ಯೋಜನೆ, ವಾರ್ಷಿಕ 1 ಲಕ್ಷಕ್ಕಿಂತ ಕಡಿಮೆ ಆದಾಯವುಳ್ಳಂತಹ 23 ಲಕ್ಷ ಕುಟುಂಬಗಳಿಗೆ ರಾಜ್ಯ ಸಾರಿಗೆ ಬಸ್ನಲ್ಲಿ ಒಂದು ವರ್ಷಕ್ಕೆ 1000 ಕಿಲೋಮೀಟರ್ ವರೆಗೆ ಉಚಿತ ಪ್ರಯಾಣ. ನಾಲ್ಕನೇದಾಗಿ ಪಂಚಾಯತ್ಗಳಿಗೆ 21 ಲಕ್ಷದವರೆಗಿನ ಅಭಿವೃದ್ಧಿ ಕಾಮಗಾರಿಗಳನ್ನ ಈ ಟೆಂಡರಿಂಗ್ ಅಗತ್ಯವಿಲ್ಲದೆ ಕೈಗೊಳ್ಳೋದಿಕ್ಕೆ ಸರಪಂಚರಿಗೆ ಅವಕಾಶ. ಇನ್ನು ಐದನೇದಾಗಿ ಅಗ್ನಿವೀರ್ಗಳಿಗೆ ಪೊಲೀಸ್ ಸೇವೆಯಲ್ಲಿ 10% ಮೀಸಲಾತಿ, ಗ್ರೂಪ್ ಸಿ ಹುದ್ದೆಗಳಲ್ಲಿ 5% ಮೀಸಲಾತಿ ಹಾಗೂ ಗ್ರೂಪ್ ಬಿ ಹುದ್ದೆಗಳಲ್ಲಿ 1% ಮೀಸಲಾತಿ. ಇನ್ನು ಆರನೇದಾಗಿ ಸ್ವತಂತ್ರ ಹೋರಾಟಗಾರರಿಗೆ ಪೆನ್ಷನ್ ಹೆಚ್ಚಳ. ಏಳನೇದಾಗಿ OBC ಕೆನೆಪದರ ವರ್ಗಕ್ಕೆ ಆದಾಯ ಮಿತಿ 6ರಿಂದ 8 ಲಕ್ಷಕ್ಕೆ ಏರಿಕೆ. ಇನ್ನು ಎಂಟನೇದಾಗಿ Haryana ಕೌಶಲ ರೋಜ್ಗಾರ್ ನಿಗಮ ಉದ್ಯಮಿಗಳಿಗೆ 1, 2 ಮತ್ತು 3ನೇ ಹಂತದ ಉದ್ಯೋಗಿಗಳ ಸಂಬಳ 8% ಹೆಚ್ಚಳ. ಇನ್ನು ಒಂಬತ್ತನೇದು ಉಚಿತ ತೀರ್ಥಯಾತ್ರೆ. ನೋಂದಾಯಿತ ಸರ್ಕಾರಿ ನೌಕರರಿಗೆ ಅಯೋಧ್ಯ ಧಾಮಕ್ಕೆ ಸರ್ಕಾರಿ ವೆಚ್ಚದಲ್ಲಿ ತೀರ್ಥಯಾತ್ರೆ ಕೈಗೊಳ್ಳೋದಿಕ್ಕೆ ಅವಕಾಶ. Haryana ದಲ್ಲಿ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯಡಿ ಫಲಾನುಭವಿಗಳಾಗಿರುವಂತಹ 1,80,000 ರೂಪಾಯಿಗಿಂತ ಕಡಿಮೆ ವಾರ್ಷಿಕ ಆದಾಯ ಹೊಂದಿರುವಂತಹ 46 ಲಕ್ಷ ಕುಟುಂಬಗಳಿಗೆ 500 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಪೂರೈಸುವಂತಹ ಘೋಷಣೆ ಮಾಡಲಾಗಿದೆ. ಮುಖ್ಯಮಂತ್ರಿ ದುಗ್ಧ ಉಪಹಾರ ಯೋಜನೆಯಡಿ 14ರಿಂದ 18 ವರ್ಷ ವಯಸ್ಸಿನ ಶಾಲಾ ಬಾಲಕಿಯರಿಗೆ 150 ದಿನಗಳ ಕಾಲ ಹಾಲು ಒದಗಿಸುವಂತಹ ಯೋಜನೆಯನ್ನು ಘೋಷಣೆ ಮಾಡಲಾಗಿದ್ದು, ಸುಮಾರು 2.65 ಲಕ್ಷ ಬಾಲಕಿಯರು ಪ್ರಯೋಜನ ಪಡೆಯಲಿದ್ದಾರೆ ಅಂತ ಸಿಎಂ ಹೇಳಿದ್ದಾರೆ. ಅಲ್ಲದೆ Haryana ಮಾತೃಶಕ್ತಿ ಉದ್ಯಮಿತ ಯೋಜನೆಯಡಿ ಸ್ವಯಂ ಉದ್ಯೋಗಕ್ಕಾಗಿ ಸಾಲದ ಮೊತ್ತ 3 ಲಕ್ಷದಿಂದ 5 ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ಸ್ವಸಹಾಯ ಗುಂಪುಗಳಿಗೆ ಅಂದ್ರೆ SHG ಆವರ್ತ ನಿಧಿ 20,000 ರೂಪಾಯಿನಿಂದ 30,000 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಗ್ರೂಪ್ ಸಖಿಯ ಮಾಸಿಕ ಗೌರವಧನ 150 ರೂಪಾಯಿಯಿಂದ 500 ರೂಪಾಯಿಗೆ ಹೆಚ್ಚಳ ಮಾಡುವಂತ ಭರವಸೆಯನ್ನ ನೀಡಲಾಗಿದೆ. ಇನ್ನು Maharashtra ದಲ್ಲಿನ ಜನಪ್ರಿಯ ಯೋಜನೆಗಳನ್ನ ನೋಡೋದಾದ್ರೆ ಮೊದಲನೇದಾಗಿ ಮಜಿ ಲಡ್ಕಿ ಬಹಿನ್ ಅಂದ್ರೆ ಲಾಡ್ಲಿ ಬೆಹನ ಯೋಜನೆಯಂತೆಯೇ ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಕಡಿಮೆ ಇರುವಂತಹ 21ರಿಂದ 65 ವರ್ಷದ ಮಹಿಳೆಯರಿಗೆ 1,500 ರೂಪಾಯಿ ಸ್ಟೈಪೆಂಡ್. ಇನ್ನು ಎರಡನೇದಾಗಿ ಮುಖ್ಯಮಂತ್ರಿ ಯುವ ಕಾರ್ಯ ಪ್ರಶಿಕ್ಷಣ ಯೋಜನೆ, ಉದ್ಯೋಗ ಹುಡುಕ್ತಾ ಇರುವಂತಹ 12ನೇ ತರಗತಿ ಪಾಸ್ ಮಾಡಿದಂತಹ ಯುವಕರಿಗೆ ಮಾಸಿಕ 6,000 ರೂಪಾಯಿ, ಡಿಪ್ಲೊಮಾ ಮಾಡಿದವರಿಗೆ 8,000 ರೂಪಾಯಿ, ಹಾಗೆ ಪದವೀಧರರಿಗೆ 10,000 ರೂಪಾಯಿ ಸ್ಟೈಪೆಂಡ್. ಇನ್ನು ಮೂರನೇದಾಗಿ ಮುಖ್ಯಮಂತ್ರಿ ಅನ್ನಪೂರ್ಣ ಯೋಜನೆ, 5 ಜನರ ಕುಟುಂಬಕ್ಕೆ ವಾರ್ಷಿಕ 3 ಉಚಿತ ಸಿಲಿಂಡರ್ಗಳು. ನಾಲ್ಕನೇದಾಗಿ ಮುಖ್ಯಮಂತ್ರಿ ತೀರ್ಥ ದರ್ಶನ ಯೋಜನೆ, 2.5 ಲಕ್ಷ ರೂಪಾಯಿವರೆಗೆ ವಾರ್ಷಿಕ ಆದಾಯ ಇರುವಂತಹ 75 ವರ್ಷ ಮೇಲ್ಪಟ್ಟವರಿಗೆ ತೀರ್ಥಯಾತ್ರೆಗಾಗಿ 30,000 ರೂಪಾಯಿ ನೆರವನ್ನು ಒದಗಿಸೋದು. Maharashtra ದಲ್ಲಿ ಮಹಾಯುತಿ ಸರ್ಕಾರ ಘೋಷಣೆ ಮಾಡಿದಂತಹ ಜನಪ್ರಿಯ ಯೋಜನೆಗಳು ರಾಜ್ಯದ ಆರ್ಥಿಕ ಹೊರೆಯನ್ನ ಹೆಚ್ಚು ಮಾಡ್ತಾ ಇರೋದ್ರ ಬಗ್ಗೆ ಈಗಾಗಲೇ ವರದಿಗಳಿವೆ. ರಾಜಕೀಯ ವಿಶ್ಲೇಷಕರು ಹೇಳೋ ಪ್ರಕಾರ Maharashtra ದ ಜನಪರ ಯೋಜನೆಗಳು ರಾಜ್ಯದ ಆರ್ಥಿಕತೆ ದೃಷ್ಟಿಯಿಂದ ಒಳ್ಳೆಯದಲ್ಲ, ಆದ್ರೆ 5 ವರ್ಷ ಕುರ್ಚಿಗಾಗಿ ಕಿತ್ತಾಡ್ಕೊಳ್ಳೋದ್ರಲ್ಲೇ ಇದ್ದಂತಹ bjp ಈಗ ಜನರೆದುರು ಹೋಗೋದಕ್ಕೆ ಗ್ಯಾರಂಟಿಗಳ ಆಸರೆಯನ್ನ ಹಿಡಿದಿದೆ. ಹಾಗಾಗಿನೇ ಈ ಹಿಂದೆ ಯಾವುದನ್ನ bjp ಟೀಕೆ ಮಾಡಿತ್ತೋ ಅದನ್ನೇ ಈಗ ಅದು ನೆಚ್ಕೊಳ್ಬೇಕಾಗಿದೆ. 2024ರ ಲೋಕಸಭೆ ಚುನಾವಣೆಯ ನಂತರ Haryana ದಲ್ಲಿ bjp ಸರ್ಕಾರ 1 ಲಕ್ಷಕ್ಕಿಂತ ಕಡಿಮೆ ವಾರ್ಷಿಕ ಆದಾಯ ಹೊಂದಿರುವಂತಹ ಕುಟುಂಬಗಳಿಗೆ ಉಚಿತ ಬಸ್ ಪ್ರಯಾಣ ಸೇರಿದಂತೆ ಹಲವಾರು ಜನಪ್ರಿಯ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡಿದೆ. ಅಲ್ಲದೆ ಬಡತನ ರೇಖೆಗಿಂತ ಕೆಳಗಿರುವಂತಹ ಕುಟುಂಬಗಳಿಗೆ ಉಚಿತ ನಿವೇಶನಗಳನ್ನು ಕೂಡ ನೀಡ್ತಾ ಇದೆ. ಈ ಮೂಲಕ ಲೋಕಸಭೆಯಲ್ಲಿನ ಸೋಲನ್ನ ಮರೆತು ಅಸೆಂಬ್ಲಿಯಲ್ಲಾದ್ರೂ ಉತ್ತಮ ಸಾಧನೆ ಮಾಡುವಂತಹ ಲೆಕ್ಕಾಚಾರ bjp. ಇನ್ನು Maharashtra ದಲ್ಲಿಯೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ಕಳೆದುಕೊಂಡಂತಹ ತನ್ನ ನೆಲೆಗಳನ್ನ ಮರಳಿ ಪಡೆಯುವಂತಹ ನಿಟ್ಟಿನಲ್ಲಿ bjp ಈಗ ತಲೆ ಕೆಡಿಸ್ಕೊಂಡಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.